ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ ಮೂವತ್ನಾಲ್ಕು. ತನ್ನ ಮನೆಯಲ್ಲಿ ಅಪರಿಚಿತ ವ್ಯಕ್ತಿಯನ್ನು ಕಂಡ ದೀಪಕ್ನ ಕೋಪ ನೆತ್ತಿಗೇರಿತ್ತು. ಈತ ಯಾರಾದರೆ ನನಗೇನು? ನೀನು ಯಾವಾಗಲೂ ಹೀಗೆ ಇನ್ನೊಬ್ಬರನ್ನು ಹೊಗಳುವಷ್ಟು ನನ್ನನ್ನು ಹೊಗಳುವುದಿಲ್ಲ. ಅದಕ್ಕೆ ನಾನು ಈ ಮನೆಗೆ ಬರೋದಿಲ್ಲ. ಎಲ್ಲಿ ಒಂದು ಐವತ್ತೈದು ರೂಪಾಯಿ ಇದ್ರೆ ಕೊಡು. ಕ್ರಿಕೆಟ್ ಆಡುವಾಗ ಸಿಕ್ಸರ್ ಹೊಡೆದು ನೋಡು, ಬಾಲ್ ಕೂಡ ಛಿದ್ರ ಛಿದ್ರ ಆಗೋಯ್ತು. ದೀಪಕ್ ಯಾವುದೋ ಘನಂದಾರಿ ಕೆಲಸ ಮಾಡಿಕೊಂಡು ಬಂದವನಂತೆ ಹೆಮ್ಮೆಯಿಂದ ಕಾಲರ್ ಮೇಲೆತ್ತಿದನು. ದೀಪು, ನನಗೆ ಸಿಟ್ಟು ಬರಿಸ್ಬೇಡ. ಇವತ್ತು ಒಂದು ದಿನವಾದರೂ ಅಕ್ಕನಿಗೆ ಮನೆಯಲ್ಲಿ ನೆಮ್ಮದಿಯಿಂದ ಇರೋದಕ್ಕೆ ಬಿಟ್ಬಿಡು. ಮೂರು ಕತ್ತೆ ವಯಸ್ಸಾಯ್ತು, ಬಂದವರ ಎದುರಿಗೆ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗೋದಿಲ್ವಾ? ಮಗನ ಬುದ್ಧಿಯನ್ನು ಅವಿನಾಶನೆದುರು ಪ್ರದರ್ಶಿಸಲು ಅವಕಾಶ ಕೊಡಬಾರದೆಂದು ಶ್ಯಾಮಲಾ ಎಷ್ಟೇ ಬಯಸಿದ್ದರೂ ದೀಪಕ್ ಅದಕ್ಕೆ ಆಸ್ಪದವೇ ಕೊಡಲಿಲ್ಲ. ಮೂರನೇ ವ್ಯಕ್ತಿಯ ಎದುರಿಗೆ ಇಷ್ಟೊಂದು ಅವಮಾನವಾಗುತ್ತಿರುವುದನ್ನು ಸಹಿಸಲಾಗದ ದೀಪಕ್, ನನಗೆ ನಿನ್ನ ಬೈಗುಳವೂ ಬೇಡ, ಆ ನಿನ್ನ ಪುಡಿಗಾಸು ಬೇಡ ಎಂದು ಸಿಡುಕುತ್ತಲೇ ಮನೆಯಿಂದ ಹೊರನಡೆದನು. ತಮ್ಮನ ಜೋರು ಜೋರು ಮಾತು ಕೇಳಿ ಸೆಂಡಿಗೆ ಹಾಕುತ್ತಿದ್ದ ಕ್ಷಮಾ ಹೊರಗೆ ಬಂದಾಗ ಅವಿನಾಶನನ್ನು ಕಂಡು ದಂಗಾದಳು. ಅರೆ, ನಾನು ಉತ್ತರ ಹೇಳಲಿಲ್ಲ ಅನ್ನೋ ಕಾರಣಕ್ಕೆ ಮನೆಗೆ ಹುಡುಕಿಕೊಂಡು ಬಂದಿರೋ ಹಾಗಿದೆ. ಅಮ್ಮನಿಗೇನಾದರೂ ವಿಷಯ ತಿಳಿದ್ರೆ ಏನಪ್ಪ ಗತಿ? ಮನದಲ್ಲಿಯೇ ಬೆಚ್ಚುತ್ತಾ, ಸರ್ ಯಾವಾಗ ಬಂದ್ರಿ? ನನಗೆ ಗೊತ್ತೇ ಆಗ್ಲಿಲ್ಲ ಎಂದಳು. ನೀವು ಹಿತ್ತಲಿನಲ್ಲಿ ಸೆಂಡಿಗೆ ಹಾಕ್ತಾ ಇರುವಾಗಲೇ ಬಂದೆ. ಇಷ್ಟು ದಿನ ಆದರೂ ನಿಮ್ಮಿಂದ ಯಾವ ಉತ್ತರವೂ ಬರಲಿಲ್ವಲ್ಲ, ಅದಕ್ಕೆ ನಾನೇ ಹುಡ್ಕೊಂಡು ಬರಬೇಕಾಯ್ತು. ಅವನ ಮಾತಿನ ಒಳಾರ್ಥ ಅರ್ಥವಾಗದ ಶ್ಯಾಮಲ ಅವನನ್ನೇ ಪ್ರಶ್ನಾರ್ಥಕವಾಗಿ ನೋಡುತ್ತಿರುವಾಗ ಕ್ಷಮಾ ಕೂಡ ಅವರನ್ನೇ ಬೆರಗುಗಣ್ಣಿನಿಂದ ದಿಟ್ಟಿಸಿದಳು. ಅಮ್ಮನ ಅಂತರಂಗದೊಳಗೆ ಸುಳಿದಾಡುತ್ತಿದ್ದ ಪ್ರಶ್ನೆಗಳ ಅರಿವಾಗಿ ಅವಿನಾಶನತ್ತ ಮುಖ ಮಾಡಿದವಳು, ಮಕ್ಕಳ ಪರೀಕ್ಷೆ ವಿಷಯ ಅಲ್ವಾ, ಅದನ್ನು ನಾಳೆ ಶಾಲೆಗೆ ಬಂದಾಗಲೇ ಮಾತನಾಡಬಹುದಿತ್ತು ಎಂದು ಮಾತು ಬದಲಿಸಿ, ಒಂದು ನಿಮಿಷ ಕುಳಿತುಕೊಳ್ಳಿ, ಕಾಫಿ ತರ್ತೇನೆ ಎಂದು ಅಡುಗೆ ಕೋಣೆಗೆ ಹೋಗಿ ಕ್ಷಣ ಮಾತ್ರದಲ್ಲಿ ಕಾಫಿ ತಂದು ಅವನ ಮುಂದಿಟ್ಟಳು. ಕ್ಷಮಾ ಯಾಕೆ ಇಷ್ಟೊಂದು ಗಡಿಬಿಡಿ ಮಾಡುತ್ತಿದ್ದಾಳೆಂದು ಶ್ಯಾಮಲಾರಿಗೆ ಅರ್ಥವಾಗಲಿಲ್ಲ. ಅಮ್ಮ, ಏನಮ್ಮ ಅದು, ಸ್ವಲ್ಪ ನಿಧಾನದಲ್ಲಿ ಮಾತನಾಡಲಿಕ್ಕೆ ಆಗುದಿಲ್ವಾ? ಇವತ್ತು ಭಾನುವಾರ, ಇವತ್ತಾದರೂ ಆರಾಮದಲ್ಲಿ ಮಲಗೋಣ ಅಂತಂದ್ರೆ ಅದಕ್ಕೂ ಬಿಡುವುದಿಲ್ವಲ್ಲ. ಸಮಯ ಹತ್ತು ಕಳೆದರೂ ಮುಖದ ತುಂಬ ನಾಲ್ಕೈದು ಹೊದಿಕೆಗಳನ್ನು ಎಳೆದುಕೊಂಡು ಬೆಚ್ಚಗೆ ನಿದ್ರಿಸುತ್ತಿದ್ದ ಅಮೃತ ಮಲಗಿದ್ದಲ್ಲಿಂದಲೇ ಕೂಗಿದಳು. ಹೊರಗಿನಿಂದ ಬರುತ್ತಿದ್ದ ಶಬ್ದ ಅವಳ ಕರ್ಣಪಟಲಗಳೊಂದಿಗೆ ಯುದ್ಧ ಮಾಡುತ್ತಾ ಕೊನೆಗೂ ಅವಳ ನಿದ್ರಾಭಂಗ ಮಾಡಿ ವಿಜಯ ಸಾಧಿಸಿತು. ಅದೇ ಸಿಟ್ಟಿನಿಂದಲೇ ಹೊರಬಂದು ಇನ್ನೇನು ಅಮ್ಮನ ಎದುರಿನಲ್ಲಿ ತನ್ನ ಶೂರ್ಪನಖಿ ಅವತಾರವನ್ನು ತೋರಿಸಬೇಕು ಎನ್ನುವಷ್ಟರಲ್ಲಿ ಎದುರಿಗೆ ಕುಳಿತಿದ್ದ ಮನ್ಮಥನನ್ನೇ ನಾಚಿಸುವಂತಿದ್ದ ಸುಂದರ ತರುಣ ಅವಿನಾಶನನ್ನು ನೋಡಿ ನಿಂತಲ್ಲಿಯೇ ಸ್ತಬ್ಧಳಾದಳು. ತಕ್ಷಣ ತಾನಿದ್ದ ಅವತಾರವನ್ನು ನೆನೆದು ಅಲ್ಲಿ ಒಂದು ಕ್ಷಣವೂ ನಿಲ್ಲಲಾಗದೆ ಬಚ್ಚಲಿಗೆ ತೆರಳಿ ಬ್ರಷ್ ಮಾಡಿ ಮುಖ ತೊಳೆದು ಕೋಣೆಗೆ ಹೋದವಳು ಅಸ್ತವ್ಯಸ್ತವಾಗಿದ್ದ ತನ್ನ ಕೂದಲನ್ನು ಸರಿಪಡಿಸಿಕೊಂಡು ಲಘುವಾಗಿ ಮುಖಕ್ಕೆ ಪೌಡರ್ ಮೆತ್ತಿಕೊಂಡು ಹೊರಬಂದಳು. ಅಮೃತಾಳ ನಡೆ ಶ್ಯಾಮಲಾ ಹಾಗೂ ಕ್ಷಮಾಳಿಗೆ ತೀರಾ ವಿಚಿತ್ರವೆನಿಸಿತು. ಅಮ್ಮ ತನ್ನನ್ನು ನೋಡಿ ಇನ್ನೇನಾದರೂ ಪ್ರಶ್ನೆ ಕೇಳಿಯೇ ಕೇಳುತ್ತಾಳೆ ಎಂದು ತಿಳಿದಿದ್ದ ಅಮೃತ ಅವಿನಾಶನ ಎದುರಿನಲ್ಲಿ ನಿಂತು ತನ್ನನ್ನು ಪರಿಚಯಿಸಿಕೊಂಡಳು. ನಮಸ್ತೆ, ನಾನು ನಿಮ್ಮ ಬಗ್ಗೆಯೇ ಕೇಳ್ತಾ ಇದ್ದೆ, ಅಷ್ಟರಲ್ಲಿ ನೀವೇ ಬಂದ್ರಿ. ನೀವು ನಿಮ್ಮ ಅಕ್ಕನ ಹಾಗಲ್ಲ, ತುಂಬ ಬೋಲ್ಡ್ ಇದ್ದೀರಿ. ಅವನ ಮಾತುಗಳು ಅವಳನ್ನು ಸಂತೋಷದಿಂದ ಕುಣಿಯುವಂತೆ ಮಾಡಿತು. Thank you. ಅಕ್ಕ ಸ್ವಲ್ಪ ಹಾಗೆ ಮಾತನಾಡ್ಲಿಕ್ಕೂ ದುಡ್ಡು ಕೊಡ್ಬೇಕೇನೋ ಅನ್ನೋ ಹಾಗೆ ಕಂಜೂಸ್. ನಾನು ಆಗಲ್ಲಪ್ಪ, ಅವರು ನನಗೆ ಪರಿಚಯ ಇರಲಿ ಇಲ್ಲದೇ ಇರಲಿ ಎಲ್ಲರೊಡನೆ ಹೀಗೆಯೇ ಪಟಪಟ ಅಂತ ಮಾತನಾಡ್ತಾನೆ ಇರ್ತೇನೆ. ಮಾದಕ ಕಣ್ಣುಗಳಿಂದ ಅವನನ್ನೇ ದಿಟ್ಟಿಸುತ್ತಿದ್ದವಳು, ಇನ್ನು ಯಾಕೆ ಕಾಫಿಯನ್ನು ಕೈಯಲ್ಲೇ ಇಟ್ಕೊಂಡಿದ್ದೀರಾ, ಕುಡಿಯಿರಿ, ಆಮೇಲೆ ಕೂತು ಮಾತನಾಡೋಣ ಎಂದು, ಅಕ್ಕ ಪ್ಲೀಸ್ ಕಣೆ, ನನಗೂ ಒಂದು ಲೋಟ ಕಾಫಿ ತಂದುಕೊಡು ಎಂದು ಅಕ್ಕನ ಮುಖ ನೋಡಿದಳು. ಕ್ಷಮ ಏನು ಮಾತನಾಡದೆ ಅಮೃತಾಳಿಗೂ ಒಂದು ಲೋಟ ಕಾಫಿ ತಂದು ನೀಡಿದಳು. ಅಮೃತ ಕಾಫಿ ಕುಡಿಯುತ್ತಾ ತನ್ನ ಕಾಲೇಜಿನ ವಿಷಯವನ್ನೆಲ್ಲ ಅವಿನಾಶನ ಮುಂದೆ ಒದರುತ್ತಿದ್ದರೆ ಅವಿನಾಶನ ಕಣ್ಣುಗಳು ಮಾತ್ರ ಕ್ಷಮಾಳ ಮೇಲೆಯೇ ಇದ್ದಿತ್ತು. ಅಮೃತಾಳ ಮಾತುಗಳು ಅವನಿಗೆ ಕೇಳಿಸುತ್ತಿದ್ದಾದರೂ ತಾನು ಹೇಳಬೇಕೆಂದಿರುವ ವಿಷಯವನ್ನು ಹೇಳಲು ಬಿಡದೆ ಇವಳೊಬ್ಬಳೇ ಮಾತನಾಡುತ್ತಿದ್ದಾಳಲ್ಲ ಎಂದು ಅಮೃತಾಳ ಮೇಲೆ ಸಣ್ಣ ಸಿಡುಕು ಉಂಟಾಯಿತು. ಸುಮಾರು ಅರ್ಧ ಗಂಟೆ ಕಳೆದರೂ ಅಮೃತಾಳ ಮಾತು ಮುಗಿದಿರಲಿಲ್ಲ. ಅವಳು ಹೇಳಿದ್ದಕ್ಕೆಲ್ಲ ಹಾ ಹ್ಞೂ ಎಂದು ತಲೆ ಆಡಿಸಿ ಅವಿನಾಶನಿಗೆ ಯಾಕಾದರೂ ಇವಳ ಕೈಗೆ ತಗುಲಿ ಹಾಕಿಕೊಂಡೆನೋ ಎನಿಸಿದಂತೂ ಸುಳ್ಳಲ್ಲ. ಇನ್ನೂ ಅವಳ ಕಾಟ ತಡೆಯಲಾಗದೆ ತಲೆ ತಗ್ಗಿಸಿ ಕುಳಿತಾಗ ಶ್ಯಾಮಲಾರಿಗೂ ಅವನ ಪರಿಸ್ಥಿತಿ ಕಂಡು ಏನನ್ನಿಸಿತೋ, ಅಮೃತ, ನೀನು ಹಾಸಿಗೆಯನ್ನಂಟು ಬಿಟ್ಟು ಎಷ್ಟೊತ್ತಾಯ್ತು? ಇನ್ನು ಎಷ್ಟು ಹೊತ್ತು ಅಂತ ಇಲ್ಲೇ ಕೂತ್ಕೊಂಡು ಪಟ್ಟಂಗ ಹೊಡಿತಾ ಇರ್ತೀಯ? ಹೋಗು, ಎದ್ದು ಸ್ನಾನ ಮಾಡಿ ತಿಂಡಿ ತಿನ್ನು. ನೆರಳಲ್ಲಿ ಕೂತ್ಕೊಂಡು ಸೆಂಡಿಗೆ ಹಾಕಿ ಅಕ್ಕನಿಗೆ ಸಹಾಯವನ್ನಾದರೂ ಮಾಡು ಅಂತ ಹೇಳಿದರೆ ಕೇಳೋದಿಲ್ಲ. ಸೂರ್ಯ ನೆತ್ತಿ ಮೇಲೆ ಬಂದರೂ ಹೊದಿಕೆ ಮೂಸೋದು ಬಿಡೋದಿಲ್ಲ ಎಂದು ಸಹಸ್ರನಾಮಾರ್ಚನೆ ಪ್ರಾರಂಭ ಮಾಡಿದರು. ಅಮೃತಾಳಿಗೆ ಇಷ್ಟರವರೆಗೂ ಅವಿನಾಶನ ಎದುರು ಹೇಳಿದ ತನ್ನ ಸಾಧನೆಗಳೆಲ್ಲ ಈ ಅಮ್ಮ ಒಂದೇ ಒಂದು ಮಾತಿನಲ್ಲಿ ಸುಳ್ಳು ಎಂದು ನಿರೂಪಿಸಲು ಹೊರಟಿಹಳಲ್ಲ ಎಂದು ಕೋಪದಿಂದ ಹಲ್ಲು ಕಡಿಯುತ್ತಾ, ಅಮ್ಮ ನೀನು ಏನೇನೋ ಹೇಳಿ ನನ್ನ ಮೂಡನ್ನು ಅಪ್ಸೆಟ್ ಮಾಡಬೇಡ. ಈಗೆಂತ ನಾನು ಸ್ನಾನ ಮಾಡಿ ತಿಂಡಿ ತಿನ್ನಬೇಕು ಅಷ್ಟೇ ತಾನೇ. ಅಮ್ಮನನ್ನೊಮ್ಮೆ ದುರುಗುಟ್ಟಿಕೊಂಡು ನೋಡಿ ಬಚ್ಚಲಿಗೆ ತೆರಳಿ ಐದು ನಿಮಿಷಗಳಲ್ಲಿ ಸ್ನಾನ ಮುಗಿಸಿ ತಟ್ಟೆಗೆ ತಿಂಡಿ ಬಡಿಸಿಕೊಂಡು ಬಂದು ಪಡಸಾಲೆಯಲ್ಲಿ ಕುಳಿತಳು. ಪುನಃ ಅಮೃತಾಳಿಗೆ ಮಾತನಾಡಲು ಅವಕಾಶ ಕೊಟ್ಟರೆ ತಾನು ಇಡೀ ದಿನ ಇಲ್ಲಿಯೇ ಕುಳಿತುಕೊಳ್ಳಬೇಕಾಗುವುದೆಂದು ಅರಿತ ಅವಿನಾಶ, ಆಂಟಿ, ನಾನು ನಿಮ್ಮ ಬಳಿ ಒಂದು ಮುಖ್ಯವಾದ ವಿಷಯವನ್ನು ಮಾತನಾಡಬೇಕಿತ್ತು, ಅದಕ್ಕಾಗಿ ಬಂದೆ ಎಂದು ಮಾತಿಗೆ ಒಕ್ಕಣೆ ಹಾಕಿದನು. ಅವನು ಮುಖ್ಯವಾದ ವಿಷಯ ಎನ್ನುತ್ತಿದ್ದಂತೆ ಕ್ಷಮಾಳ ಎದೆಯಲ್ಲಿ ನಡುಕ ಉಂಟಾಯಿತು. ಮುಖ್ಯವಾದ ವಿಷಯನ? ಏನಪ್ಪ ಅದು? ಕುತೂಹಲದಿಂದ ಶ್ಯಾಮಲಾರ ಮುಖ ವಿಕಸಿತವಾಯಿತು. ಆಂಟಿ, ನಾನು ಈ ಮೊದಲೇ ಈ ವಿಷಯವನ್ನು ನಿಮ್ಮ ಮಗಳ ಬಳಿಯೂ ಮಾತನಾಡಿದ್ದೆ. ಆದರೆ ಅವರಿಂದ ಯಾವುದೇ ಉತ್ತರವೂ ಬರಲಿಲ್ಲ, ಬರೋ ಲಕ್ಷಣವೂ ಕಾಣ್ತಾ ಇಲ್ಲ. ನಿರ್ಭಾವುಕನಾಗಿ ಕ್ಷಮಾಳ ಮುಖವನ್ನೇ ದಿಟ್ಟಿಸಿದನು. ದಯವಿಟ್ಟು ಅಮ್ಮನ ಬಳಿ ಏನನ್ನು ಹೇಳಬೇಡಿ ಎಂದು ಕ್ಷಮಾ ಕಣ್ಣಿನಲ್ಲಿಯೇ ಸನ್ನೆ ಮಾಡಿದಳು. ಅದನ್ನು ಗಮನಿಸಿಯೂ ಅವಿನಾಶ ಮಾತು ಮುಂದುವರಿಸಿದನು. ಆಂಟಿ, ನಾನು ನಿಮ್ಮ ಮಗಳು ಕ್ಷಮಾರನ್ನು ಮನಸಾರೆ ಮೆಚ್ಚಿದ್ದೀನಿ. ಮದುವೆ ಕೂಡ ಆಗಬೇಕು ಅಂದುಕೊಂಡಿದ್ದೀನಿ. ನನಗೆ ತಂದೆ ತಾಯಿ ಯಾರೂ ಇಲ್ಲ. ಒಬ್ಬಳೇ ತಂಗಿಗೆ ಮದುವೆ ಮಾಡಿ ಜವಾಬ್ದಾರಿಯನ್ನು ಕಳೆದುಕೊಂಡಿದ್ದೀನಿ. ನೀವು ದೊಡ್ಡ ಮನಸ್ಸು ಮಾಡಿ ನಿಮ್ಮ ಮಗಳನ್ನು ನನಗೆ ಧಾರೆ ಎರೆದು ಕೊಡ್ತೀರಾ ಎಂದು ಶ್ಯಾಮಲಾರ ಮುಂದೆ ವಿನಮ್ರವಾಗಿ ಕೈಜೋಡಿಸಿದನು. ವೈದ್ಯರು ಹೇಳಿದ್ದು ಹಾಲು ಅನ್ನ, ರೋಗಿಯು ಬಯಸಿದ್ದು ಹಾಲು ಅನ್ನ ಎನ್ನುವಂತೆ ಶ್ಯಾಮಲಾ ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ಸಿಕ್ಕಷ್ಟೇ ಸಂತೋಷವಾಯಿತು. ನೀವು ಇದೇನು ಹೇಳ್ತಾ ಇದ್ದೀರಾ? ನಾನು ಕೇಳ್ತಾ ಇರೋದು ಸುಳ್ಳಲ್ಲ ತಾನೆ? ಅಚ್ಚರಿಯಿಂದ ಅವರ ಕಣ್ಣುಗಳು ಅರಳಿದವು. ಖಂಡಿತ ಸುಳ್ಳಲ್ಲ ಆಂಟಿ, ನಿಮ್ಮ ಮಗಳ ಸ್ವಭಾವ ನನಗೆ ತುಂಬ ಇಷ್ಟ ಆಯಿತು. ಮದುವೆಯೇ ಬೇಡ ಅಂತಿದ್ದ ನಾನು ನನ್ನ ನಿರ್ಧಾರವನ್ನು ಬದಲಿಸಿ ನಿಮ್ಮ ಮಗಳನ್ನೇ ಮದುವೆ ಆಗಬೇಕು ಅಂತ ಬಹಳ ಆಸೆ ಪಟ್ಟಿದ್ದೀನಿ. ದಯವಿಟ್ಟು ನನಗೆ ನಿರಾಸೆ ಮಾಡಬೇಡಿ ಎಂದು ಅವರ ಉತ್ತರದ ನಿರೀಕ್ಷೆ ಮಾಡಿದನು. ಶ್ಯಾಮಲ ಸಂತೋಷದಿಂದ ಕ್ಷಮಾಳತ್ತ ಮುಖ ಮಾಡಿದರು. ಸರ್, ನಾನು ನಿಮಗೆ ಅವತ್ತೇ ಹೇಳಿದ್ದೇನೆ, ನನಗೆ ಯೋಚನೆ ಮಾಡಲಿಕ್ಕೆ ಸ್ವಲ್ಪ ಸಮಯ ಬೇಕು. ಮನೆಯ ಪರಿಸ್ಥಿತಿ ಅವಳಿಂದ ಮತ್ತದೇ ಉತ್ತರವನ್ನೇ ಹೊರಡಿಸಿತ್ತು. ಹೀಗೆಯೇ ಬಿಟ್ಟರೆ ಇದು ಆಗದ ಕೆಲಸ ಎಂದು ಯೋಚಿಸಿದ ಶ್ಯಾಮಲ ದೃಢ ನಿರ್ಧಾರಕ್ಕೆ ಬಂದವರಂತೆ, ಮಗಳೇ, ನಾನು ಮೂರ್ನಾಲ್ಕು ದಿನಗಳಿಂದ ನಿನ್ನನ್ನು ಗಮನಿಸ್ತಾನೇ ಇದ್ದೀನಿ. ನೀನು ಯಾವುದೋ ವಿಷಯವಾಗಿ ತುಂಬ ಚಿಂತೆ ಮಾಡ್ತಾ ಇದ್ದೀಯಾ ಅಂತ ನಿನ್ನ ಕಣ್ಣುಗಳೇ ಹೇಳ್ತಾ ಇತ್ತು. ಆದರೆ ಅದು ನಿನ್ನ ಮದುವೆಯ ವಿಷಯ ಅಂತ ನಾನು ಊಹೆಯನ್ನು ಮಾಡಿರಲಿಲ್ಲ.
ಇದರಲ್ಲಿ ಯೋಚನೆ ಮಾಡುವಂಥದ್ದು ಏನಿದೆ? ನಿಜ ಹೇಳಬೇಕು ಅಂದರೆ ನಾನು ಇವರನ್ನು ನೋಡಿದಾಗಲೇ ಇವರು ನಮ್ಮ ಮನೆಯ ಅಳಿಯನಾದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಆಸೆ ಪಟ್ಟಿದ್ದೆ. ಆದರೆ ವಿಷಯವನ್ನು ಹೇಗೆ ಪ್ರಸ್ತಾಪಿಸಬೇಕೋ ತಿಳಿಲಿಲ್ಲ. ಈಗ ಇವರಾಗಿಯೇ ಬಂದು ಮದುವೆಯ ವಿಷಯವನ್ನು ಪ್ರಸ್ತಾಪಿಸ್ತಾ ಇರೋದನ್ನು ಕೇಳಿ ನಿಜಕ್ಕೂ ಸಂತೋಷ ಆಗ್ತಾ ಇದೆ. ನಿನಗೂ ಮದುವೆಯ ವಯಸ್ಸು ಮೀರ್ತಾ ಬಂತು. ನಿನ್ನ ಅಪ್ಪ ನಿನ್ನ ಮದುವೆ ಮಾಡೋದಕ್ಕಾಗ್ಲಿಲ್ವಲ್ಲ ಅಂತ ಕೊರ್ಗಿ ಕೊರ್ಗಿ ದೇವರ ಪಾದ ಸೇರ್ಕೊಂಡ್ರು. ಈ ಅಮ್ಮನಿಗಾದರೂ ನಿನ್ನ ಮದುವೆ ಮಾಡೋ ಭಾಗ್ಯ ಕೊಡು, ದಯವಿಟ್ಟು ಈ ಮದುವೆಗೆ ಒಪ್ಪಿಕೋ ಮಗಳೇ ಎಂದು ಅವಳ ಮನಸ್ಸನ್ನು ಬದಲಿಸಲು ಪ್ರಯತ್ನಿಸಿದರು. ಒಂದೆಡೆ ಮನೆಯ ಪರಿಸ್ಥಿತಿ, ಮತ್ತೊಂದೆಡೆ ಅಮ್ಮನ ಆಸೆ, ಮಗದೊಂದು ಕಡೆ ಅವಿನಾಶನಿಗೆ ತನ್ನ ಮೇಲಿರುವ ಪ್ರೀತಿ. ಕ್ಷಮಾ ತನ್ನ ನಿರ್ಧಾರದಿಂದ ಹಿಂದೆ ಸರಿಯುವುದೋ ಬೇಡವೋ ತಿಳಿಯದೆ ಗೊಂದಲದ ನಡುವೆ ಒದ್ದಾಡಿದಳು. ಅವಳನ್ನೇ ಗಮನಿಸುತ್ತಿದ್ದ ಅವಿನಾಶ ಅವಳ ಅಂತರಾಳವನ್ನು ಅರಿತವನಂತೆ, ಕ್ಷಮಾ ಮೇಡಮ್, ನೀವು ಮದುವೆಗೆ ಯಾಕೆ ಹಿಂದೇಟಾಗ್ತಾ ಇದ್ದೀರಾ ಅಂತ ನನಗೂ ಅರ್ಥ ಆಗತ್ತೆ. ಗಂಡು ಮಗನಂತೆ ಮನೆಯ ಜವಾಬ್ದಾರಿಯನ್ನು ಹೊತ್ತಿರೋ ನೀವು ಭವಿಷ್ಯದ ಬಗ್ಗೆ ಯೋಚಿಸೋದು ಸರಿಯಾಗೇ ಇದೆ. ಆದರೆ ನೀವು ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ನಿಮ್ಮನ್ನು ಮದುವೆ ಆದ್ಮೇಲೆ ನೀವೇ ನನ್ನ ಕುಟುಂಬ, ನಿಮ್ಮನ್ನೆಲ್ಲ ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ನಂದೇ. ಇದಕ್ಕೆ ನಿಮ್ಮ ಸ್ವಾಭಿಮಾನ ಅಡ್ಡ ಬರುತ್ತೆ ಅಂದರೆ ಮದುವೆ ಆದ್ಮೇಲೂ ನೀವು ಕೆಲಸಕ್ಕೆ ಹೋಗ್ಬೋದು. ಬರೋ ಸಂಬಳವನ್ನು ನಿಮ್ಮ ತಾಯಿಯ ಕೈಗೆ ತಂದ್ಕೊಡಿ, ನಂದೇನೂ ಅಭ್ಯಂತರ ಇಲ್ಲ. ಮದುವೆಯಾದ ನಂತರವೂ ನಾವು ನಾನು ಈಗಿರೋ ಬಾಡಿಗೆ ಮನೆಯಲ್ಲೇ ಇರೋಣ. ಆಗ ಯಾವಾಗ ಬೇಕಾದರೂ ನೀವು ನಿಮ್ಮ ತಾಯಿಯನ್ನು ನೋಡೋದಕ್ಕೆ ಮನೆಗೆ ಬರ್ತಾ ಇರ್ಬೋದು. ನನಗೂ ಈಗ ನನ್ನವರು ಅಂತ ಯಾರೂ ಇಲ್ಲ. ಒಬ್ಬಂಟಿಯಾಗಿ ಬೇಸರದ ಜೀವನ ಕಳೀತಾ ಇದ್ದೀನಿ. ನೀವು ನನ್ನನ್ನು ಮದುವೆ ಆದರೆ ನನಗಿಂತ ಅದೃಷ್ಟಶಾಲಿ ಈ ಜಗತ್ತಿನಲ್ಲಿ ಯಾರೂ ಇರೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಇದರ ಬಗ್ಗೆ ಕೂಲಂಕುಷವಾಗಿ ಯೋಚಿಸಿ ಒಂದೊಳ್ಳೆಯ ನಿರ್ಧಾರಕ್ಕೆ ಬನ್ನಿ ಎಂದು ಪರಿಪರಿಯಾಗಿ ಒಪ್ಪಿಸಲು ಪ್ರಯತ್ನಿಸಿದನು. ಎಷ್ಟು ಸಮಯ ಕಳೆದರೂ ಕ್ಷಮಾಳಿಂದ ಯಾವ ಉತ್ತರವೂ ಬಾರದಿದ್ದಾಗ, ಮಗಳೇ, ನಾವೇ ಹುಡುಕಿದ್ರೂ ಇಂತಹ ವರ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಮದುವೆಗೆ ಮುಂಚೆಯೇ ಈ ಕುಟುಂಬವನ್ನು ತಮ್ಮ ಕುಟುಂಬ ಅಂತ ಭಾವಿಸ್ತಾ ಇರೋ ಈತನ ಗುಣ ನನಗೆ ತುಂಬ ಇಷ್ಟ ಆಯಿತು. ನೀನು ಇವರನ್ನು ಮದುವೆ ಆದರೆ ಖಂಡಿತವಾಗಿಯೂ ಸುಖವಾಗಿರ್ತೀಯ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಆದರೂ ಇದು ನಿನ್ನ ಜೀವನದ ಪ್ರಶ್ನೆ, ನಾನು ಒತ್ತಾಯ ಮಾಡೋದಿಲ್ಲ, ಯೋಚನೆ ಮಾಡಿ ನಿರ್ಧಾರ ತಗೋ ಎಂದು ಶ್ಯಾಮಲ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಮಾತನಾಡಿದರು. ಮತ್ತು ಕೆಲ ಸಮಯ ಯೋಚನೆಯಲ್ಲಿ ಬಿದ್ದ ಕ್ಷಮ ಕೊನೆಗೂ ಒಂದು ನಿರ್ಧಾರಕ್ಕೆ ಬಂದಳು. ಕ್ಷಮಾಳ ನಿರ್ಧಾರ ಏನಿರಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.